ಬೆಂಗಳೂರಿನಲ್ಲಿ ಮುಂದಿನ ಕೆಲವೇ ವರ್ಷಗಳಲ್ಲಿ ಮೆಟ್ರೋ ರೈಲುಗಳ ಸಂಖ್ಯೆ ಇನ್ನಷ್ಟು ಹೆಚ್ಚಾಗಲಿದೆ. ಹೊಸ ಹೊಸ ರೈಲುಗಳು ಬರುತ್ತಿದ್ದಂತೆಯೇ ಅವುಗಳ ನಿಲುಗಡೆಗೆ, ನಿರ್ವಹಣೆಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಳ್ಳಲು ಬಿಎಂಆರ್ಸಿಎಲ್ ಈಗಲೇ ಮುಂದಾಗಿದ್ದು, ಮೂರು ಡಿಪೋಗಳ ಪರಿಷ್ಕರಣೆ ಸೇರಿದಂತೆ ಒಟ್ಟು ಐದು ಡಿಪೋಗಳನ್ನು ಸಿದ್ಧಪಡಿಸಲು ಮುಂದಾಗಿದೆ. ಬೆಂಗಳೂರು ನಮ್ಮ ಮೆಟ್ರೋ ಇದೀಗ ಹೊಸ ಡಿಪೋಗಳ ನಿರ್ಮಾಣ ಕಾರ್ಯ ಆರಂಭಿಸಿದೆ. ಸದ್ಯ ಅಸ್ತಿತ್ವದಲ್ಲಿರುವ ಮೂರು ಡಿಪೋಗಳನ್ನು ಮೇಲ್ದರ್ಜೆಗೇರಿಸುವುದರ ಜೊತೆಗೆ ಒಟ್ಟು ಡಿಪೋಗಳ ಸಂಖ್ಯೆ ಐದಕ್ಕೆ ಹೆಚ್ಚಿಸಲು ಬಿಎಂಆರ್ಸಿಎಲ್ ಕಾರ್ಯನಿರ್ವಹಿಸುತ್ತಿದೆ. 2041 ರವರೆಗೆ ಮೆಟ್ರೋದಿಂದ ಕಾರ್ಯಾಚರಿಸಬೇಕಾದ ರೈಲುಗಳ ಸ್ಥಿರತೆ ಮತ್ತು ನಿರ್ವಹಣೆಯ ಅಗತ್ಯತೆಗಳನ್ನು ಪೂರೈಸಲು ಈ ಕ್ರಮ ಕೈಗೊಳ್ಳಲಾಗುತ್ತಿದೆ. ಬೈಯಪ್ಪನಹಳ್ಳಿ ಡಿಪೋವನ್ನು ಎರಡು ಹಂತಗಳೊಂದಿಗೆ ಸಂಪೂರ್ಣವಾಗಿ ಮರುರೂಪಿಸಲಾಗಿದೆ. ಅಸ್ತಿತ್ವದಲ್ಲಿರುವ ಬೈಯಪ್ಪನಹಳ್ಳಿ ಡಿಪೋದ ಸ್ಥಳವನ್ನು ಉಳಿಸಿಕೊಳ್ಳಲಾಗುವುದು. 249.19 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮರುರೂಪಿಸಲಾದ ಡಿಪೋ, ಎರಡು ಹಂತಗಳನ್ನು ಹೊಂದಿರುವ ನಮ್ಮ ನೆಟ್ವರ್ಕ್ನ ಮೊದಲ ಡಿಪೋ ಆಗಿರುತ್ತದೆ ಎಂದು ಉನ್ನತ ಅಧಿಕಾರಿಯೊಬ್ಬರು ತಿಳಿಸಿರುವುದಾಗಿ the new Indian express ವರದಿ ಮಾಡಿದೆ. ಹೊರ ವರ್ತುಲ ರಸ್ತೆಗೆ ನಮ್ಮ ಮೆಟ್ರೋ ಹಂತ 2A ಓಡಿಸಲಾಗುವ 16 ರೈಲುಗಳು ಮತ್ತು ಏರ್ಪೋರ್ಟ್ ಮಾರ್ಗದಲ್ಲಿ ಸಂಚರಿಸಲಿರುವ 21 ರೈಲುಗಳು ಹಂತ 2B, ಇವೆರಡೂ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತವೆ ಮತ್ತು ಈ ಡಿಪೋ ಇವೆರಡರ ಮಧ್ಯದಲ್ಲಿರುತ್ತದೆ. ಮೇಲ್ದರ್ಜೆಗೇರಿಸಲಾದ ಈ ಡಿಪೋದಲ್ಲಿ ಒಂದು ಹಂತ ಅಂಡರ್ ಗ್ರೌಂಡ್ ನಲ್ಲಿರಲಿದ್ದು, ಇನ್ನೊಂದು ಹಂತವು ಗ್ರೇಡ್ ಲೆವೆಲ್ ನದ್ದಾಗಿರುತ್ತದೆ. ಅಂಡರ್ ಗ್ರೌಂಡ್ ಮಾರ್ಗವು 21 ಸ್ಟೇಬ್ಲಿಂಗ್ ಲೈನ್ಗಳನ್ನು ಹೊಂದಿರುತ್ತದೆ ಮತ್ತು ಗ್ರೇಡ್ ಲೆವೆಲ್ನಲ್ಲಿ 20 ಲೈನ್ಗಳು ಇರುತ್ತವೆ ಎಂದು ಅವರು ತಿಳಿಸಿದ್ದ. ಬಿಎಂಆರ್ಸಿಎಲ್ ಬಳಿ ಇರುವ ಮೆಟ್ರೋ ರೈಲುಗಳ ಸಂಖ್ಯೆ 2026ರಿಂದ 28ರ ವೇಳೆಗೆ ಹಂತಗಳಲ್ಲಿ ಹೆಚ್ಚಳವಾಗಲಿದ್ದು, ಒಟ್ಟು 159 ರೈಲುಗಳಿಗೆ ಮುಟ್ಟುವ ನಿರೀಕ್ಷೆಯಲ್ಲಿದೆ. ಡಿಪೋಗಳು ಅವುಗಳನ್ನು ಬರಮಾಡಿಕೊಳ್ಳಲು ಮತ್ತು ನಿರ್ವಹಿಸಲು ಸಿದ್ಧವಾಗಿವೆ ಎಂದು ಅಧಿಕಾರಿ ತಿಳಿಸಿದ್ದಾರೆ. ವಿಮಾನ ನಿಲ್ದಾಣದ ಬಳಿ ಶೆಟ್ಟಿಗೆರೆ ಡಿಪೋವನ್ನು 182.33 ಕೋಟಿ ರೂಪಾಯಿ ಗಳಲ್ಲಿ ನಿರ್ಮಿಸಲಾಗುತ್ತಿದೆ. ಇಲ್ಲಿ ಶೇ 49 ರಷ್ಟು ಕಾಮಗಾರಿ ಪೂರ್ಣಗೊಂಡಿದೆ. ಇದು ಭವಿಷ್ಯದಲ್ಲಿ ನಿರ್ಮಿಸಲಿರುವ 12 ಎಲಿವೇಟೆಡ್ ಲೈನ್ಗಳನ್ನು ಹೊಂದಿರುತ್ತದೆ. ಇದು 21 ರೈಲುಗಳಿಗೆ ಅವಕಾಶ ಕಲ್ಪಿಸುತ್ತದೆ. ಹಂತ 2Bಯ ಕಾರ್ಯಾಚರಣೆ ಮತ್ತು ನಿರ್ವಹಣೆ ಅಗತ್ಯತೆಗಳನ್ನು ಇಲ್ಲಿ ನಿರ್ವಹಿಸಲಾಗುವುದು ಎಂದು ಮತ್ತೊಬ್ಬರು ಅಧಿಕಾರಿ ತಿಳಿಸಿದ್ದಾರೆ. ಕೊತ್ತನೂರು ಡಿಪೋದಲ್ಲಿ ಶೇ 66 ರಷ್ಟು ಕೆಲಸ ಪೂರ್ಣಗೊಂಡಿದ್ದರೆ, ಅಂಜನಾಪುರ ಉತ್ತರ ದಕ್ಷಿಣ ಹಸಿರು ಮಾರ್ಗ ಡಿಪೋದಲ್ಲಿ ಶೇ 50 ರಷ್ಟು ಕೆಲಸ ಮುಗಿದಿದೆ ಎಂದು ಅಧಿಕಾರಿ ಹೇಳಿದ್ದಾರೆ.